ಹಲೋ ಗೆಳೆಯರೇ, ಇಂದಿನ ಈ ವಿಡಿಯೋನಲ್ಲಿ ನಾವು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಈ ವಿಷಯದ ಬಗ್ಗೆ ಇಂದಿನ ವಿಡಿಯೋನಲ್ಲಿ ಚರ್ಚಿಸೋಣ. ಮೊದಲನೆಯದಾಗಿ, ಭಾರತಕ್ಕೆ ಯುರೋಪಿಯನ್ನರ ಆಗಮನವಾಗಲು ಕಾರಣವಾದ ವಿಷಯವೇನೆಂದರೆ ಅದು ಕಾನ್ಸ್ಟಾಂಟಿನೋಪಲ್ ನಗರದ ಪತನ. 1453ರಲ್ಲಿ ಅಟೋಮಾನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡರು. ಇದರಿಂದಾಗಿ ಏಷ್ಯಾ ಮತ್ತು ಯುರೋಪ್ನ ನಡುವಿನ ವ್ಯಾಪಾರದ ಮಾರ್ಗ ಸ್ಥಗಿತಗೊಂಡಂತಾಯಿತು. ಇದರಿಂದಾಗಿ ಯುರೋಪ್ನ ದೇಶದವರು ತಮ್ಮ ನಾವಿಕರಿಗೆ ಹೊಸ ಜಲಮಾರ್ಗವನ್ನು ಸೃಷ್ಟಿಸಲು ಪ್ರೋತ್ಸಾಹ ನೀಡಲು ಪ್ರಾರಂಭಿಸಿದರು. ಇದರಿಂದಾಗಿ ದಿಕ್ಸೂಚಿ ಮತ್ತು ಅನೇಕ ಸಿಡಿಮದ್ದುಗಳು, ಇನ್ನೂ ಅನೇಕ ರೀತಿಯ ಸಾಮಗ್ರಿಗಳು ಸೃಷ್ಟಿಯಾಗತೊಡಗಿದವು. ನಂತರ 1498ರಲ್ಲಿ ವಾಸ್ಕೋಡಿಗಾಮ ಎಂಬ ಪೋರ್ಚುಗೀಸರ ನಾಯಕ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯುತ್ತಾನೆ. ಇದರಿಂದಾಗಿ ಭಾರತಕ್ಕೆ ಮೊಟ್ಟ ಮೊದಲ ಬಾರಿಗೆ ಒಂದು ಹೊಸ ಜಲಮಾರ್ಗ ನಿರ್ಮಾಣವಾಗುತ್ತದೆ. ವಾಸ್ಕೋಡಿಗಾಮನು ಮೊದಲ ಬಾರಿಗೆ ಭಾರತದ ಕರಾವಳಿ ತೀರದ ಕಲ್ಲಿಕೋಟೆ ಸಮೀಪದ ಕಪಡಿ ಎಂಬಲ್ಲಿಗೆ ಬರುತ್ತಾನೆ. ಅದಾದ ನಂತರ porchugisaru ತಮ್ಮ ವಸಾಹತುಶಾಹಿಗಳನ್ನು ಭಾರತದಲ್ಲಿ ಆರಂಭಿಸತೊಡಗಿದರು. ನಂತರ ವಾಸ್ಕೋಡಿಗಾಮನ ನಂತರ ಬಂದ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ, ಈತನನ್ನು ಪೋರ್ಚುಗೀಸರ ಮೊದಲ ವೈಸರಾಯ ಎಂದು ಕರೆಯುತ್ತಾರೆ. ಇವನು ಕೂಡ ಪೋರ್ಚುಗೀಸರ ಅನೇಕ ವಸಾಹತು ಕೇಂದ್ರಗಳನ್ನು ಭಾರತದಲ್ಲಿ ಸ್ಥಾಪಿಸಲು ನೆರವಾಗುತ್ತಾನೆ. ಇದಾದ ನಂತರ ಮತ್ತೊಬ್ಬ ನಾಯಕ, ಪೋರ್ಚುಗೀಸರ ಮತ್ತೊಬ್ಬ ನಾಯಕನಾದ ಅಲ್ಬುಕರ್ಕ್ ಎಂಬುವನು ಭಾರತಕ್ಕೆ ಬರುತ್ತಾನೆ. ಈತನು 1510ರಲ್ಲಿ ಗೋವಾವನ್ನು ವಿಜಾಪುರ ಸುಲ್ತಾನರಿಂದ ವಶಪಡಿಸಿಕೊಂಡು ಅದನ್ನೇ ತಮ್ಮ ವ್ಯಾಪಾರ ಕೇಂದ್ರವಾಗಿ ಮಾರ್ಪಾಡು ಮಾಡುತ್ತಾನೆ. ಪೋರ್ಚುಗೀಸರ ನಂತರ dachharu ಭಾರತಕ್ಕೆ ಆಗಮಿಸಿದರು. ಇವರು 1602ರಲ್ಲಿ ಯುನೈಟೆಡ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಭಾರತದಲ್ಲಿ ಆರಂಭಿಸಿದರು ಮತ್ತು dachharu ನೆದರ್ಲ್ಯಾಂಡ್ ದೇಶದವರಾಗಿದ್ದಾರೆ. ಇವರು ನಾಗಪಟ್ಟಣ, ಮಚಿಲಿಪಟ್ಟಣ ಮತ್ತು ಸೂರತ್ ಇನ್ನೂ ಅನೇಕ ಕಡೆಗಳಲ್ಲಿ ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪಿಸಿದರು. ಡಚ್ಚರ ನಂತರ ಇಂಗ್ಲೆಂಡಿನ ರಾಣಿ ಎಲಿಜಬೆತ್ನ ಆದೇಶದ ಮೇರೆಗೆ ಬ್ರಿಟಿಷರು ಭಾರತಕ್ಕೆ ಆಗಮಿಸುತ್ತಾರೆ. ಇವರು ಜಹಾಂಗೀರ್, ಮೊಘಲರ ಸಾಮ್ರಾಟನಾದ ಜಹಾಂಗೀರನ ಆಶ್ರಯ ಪಡೆದು ತಮ್ಮ ವಸಾಹತುಶಾಹಿಗಳನ್ನು ಭಾರತದಲ್ಲಿ ಪ್ರಾರಂಭಿಸುತ್ತಾರೆ. ಅದಾದ ನಂತರ 1617ರಲ್ಲಿ ಇಂಗ್ಲೆಂಡಿನ ರಾಜ ಒಂದನೆಯ ಜೇಮ್ಸನ ರಾಯಭಾರಿಯಾಗಿ ಜಹಾಂಗೀರನ ಆಸ್ಥಾನಕ್ಕೆ ಥಾಮಸ್ ರೋ ಅವರು ಆಗಮಿಸುತ್ತಾರೆ. ಇವರು ಜಹಾಂಗೀರನ ಆಶ್ರಯ ಪಡೆದು ಅವರ ಮೊಘಲರ ಸಾಮ್ರಾಜ್ಯದಲ್ಲಿ ಅನೇಕ ರೀತಿಯ ಫ್ಯಾಕ್ಟರಿಗಳು ಅಂದರೆ ದಾಸ್ತಾನು ಮಳಿಗೆಗಳನ್ನು ಸ್ಥಾಪನೆ ಮಾಡುತ್ತಾರೆ. ಇದಾದ ನಂತರ ದಕ್ಷಿಣ ಭಾರತದಲ್ಲಿ ಬ್ರಿಟಿಷರು ತಮ್ಮ ನೆಲೆಯನ್ನು ಊರುತ್ತಾರೆ. ನಂತರ ತಮ್ಮದೇ ಆದ ಕಾನೂನು ನೀತಿಗಳನ್ನು ಜಾರಿಗೆ ತಂದು ಭಾರತದಲ್ಲಿ ಆಳ್ವಿಕೆ ನಡೆಸಲು ಪ್ರಾರಂಭ ಮಾಡುತ್ತಾರೆ. ಇಂಗ್ಲಿಷರ ನಂತರ prencharu ಭಾರತಕ್ಕೆ ಆಗಮಿಸುತ್ತಾರೆ. ಇವರು ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು 1664ರಲ್ಲಿ ಭಾರತದಲ್ಲಿ ಸ್ಥಾಪನೆ ಮಾಡುತ್ತಾರೆ. ಇವರ ಆಡಳಿತ ಕೇಂದ್ರಗಳಾದ ಮಚಲಿಪಟ್ಟಣ, ಚಂದ್ರಗಿರಿ, ಕಾಸಿಂ ಬಜಾರ್ ಇನ್ನೂ ಅನೇಕ ಕಡೆಗಳಲ್ಲಿ ತಮ್ಮ ಆಡಳಿತ ಕೇಂದ್ರಗಳನ್ನು ಸ್ಥಾಪಿಸಿಕೊಳ್ಳುತ್ತಾರೆ. prencharu 1674ರಲ್ಲಿ ವಾಲಿಕೊಂಡಪುರಂನ ಸ್ಥಳೀಯ ಮುಸ್ಲಿಂ ಅಧಿಕಾರಿಯಿಂದ ಒಂದು ಸಣ್ಣ ಹಳ್ಳಿಯನ್ನು ಪಡೆದುಕೊಂಡು ನಂತರ ಅದನ್ನೇ ಒಂದು ದೊಡ್ಡ ವ್ಯಾಪಾರ ಕೇಂದ್ರವಾಗಿ ಮಾರ್ಪಾಡು ಮಾಡುತ್ತಾರೆ. ಇದನ್ನೇ ಮುಂದೆ ಪುದುಚೇರಿ ಅಥವಾ ಪಾಂಡಿಚೇರಿ ಎಂದು ಕರೆಯುತ್ತಾರೆ. ಪಾಂಡಿಚೇರಿಯು ಫ್ರೆಂಚರ ರಾಜಧಾನಿಯಾಗಿತ್ತು. ಆದ ನಂತರ 1746ರಲ್ಲಿ ಡ್ಯೂಪ್ಲೆ ಎಂಬ ಫ್ರೆಂಚರ ಅಧಿಕಾರಿಯು ಭಾರತಕ್ಕೆ ಆಗಮಿಸುತ್ತಾನೆ. ಈತನು ಭಾರತದಲ್ಲಿ ಅನೇಕ ಕಡೆಗಳಲ್ಲಿ ವ್ಯಾಪಾರ ಸಂಸ್ಥೆಗಳನ್ನು ಸ್ಥಾಪಿಸಲು ಹವಣಿಸುತ್ತಿದ್ದನು. ಇದರಿಂದಾಗಿಯೇ prencharu ಮತ್ತು ಬ್ರಿಟಿಷರ ನಡುವೆ ಕರ್ನಾಟಕ ಯುದ್ಧಗಳು ನಡೆಯಲಾರಂಭಿಸುತ್ತವೆ. ಮೊದಲ ಕರ್ನಾಟಕ ಯುದ್ಧವು 1746ರಿಂದ 1748ರವರೆಗೆ ನಡೆಯುತ್ತದೆ. ಡ್ಯೂಪ್ಲೆಯ ಕೋರಿಕೆಯ ಮೇರೆಗೆ ಫ್ರೆಂಚರ ಸೇನಾ ಮುಖ್ಯಸ್ಥನಾದ ಕಾಬೋಡಿನನು ಮದ್ರಾಸನ್ನು ಬ್ರಿಟಿಷರಿಂದ ವಶಪಡಿಸಿಕೊಳ್ಳುತ್ತಾನೆ. ನಂತರ ಡ್ಯೂಪ್ಲೆಗೆ ತಿಳಿಸದೆ ಬ್ರಿಟಿಷರಿಂದ ಹಣವನ್ನು ಪಡೆದು ಅಲ್ಲಿಂದ ಪಲಾಯನ ಮಾಡುತ್ತಾನೆ. ಇದರಿಂದ ಕೋಪಿತಗೊಂಡ ಡ್ಯೂಪ್ಲೆಯು ಮತ್ತೆ ಮದ್ರಾಸನ್ನು ಹಿಂಪಡೆಯಬೇಕೆಂದು ಅನೇಕ ರೀತಿಯ ಪ್ರಯತ್ನಗಳನ್ನು ಮಾಡುತ್ತಾನೆ. ಅಂತಿಮವಾಗಿ ಎಕ್ಸ್ಲಾ ಚಾಪೆಲ್ ಒಪ್ಪಂದದ ಮೂಲಕ ಮೊದಲ ಕರ್ನಾಟಕ ಯುದ್ಧವು ಅಂತ್ಯಗೊಳ್ಳುತ್ತದೆ. ನಂತರ ಎರಡನೆಯ ಕರ್ನಾಟಕ ಯುದ್ಧವು 1749ರಿಂದ 1754ರವರೆಗೂ ನಡೆಯುತ್ತದೆ. ಇದರಲ್ಲಿ ಬ್ರಿಟಿಷರು ಮೇಲುಗೈ ಸಾಧಿಸುತ್ತಾರೆ ಮತ್ತು ಇದು ಪಾಂಡಿಚೇರಿ ಒಪ್ಪಂದದ ಮೂಲಕ ಕೊನೆಗೊಳ್ಳುತ್ತದೆ. ನಂತರ ಮೂರನೆಯ ಕರ್ನಾಟಕ ಯುದ್ಧವು 1756ರಿಂದ 1763ರವರೆಗೂ ನಡೆಯುತ್ತದೆ. ಫ್ರೆಂಚರ ಕೌಂಟ್ ಡಿ ಲಾಲಿ ಎಂಬ ಅಧಿಕಾರಿಯು 1760ರಲ್ಲಿ ಬ್ರಿಟಿಷರ ವಾಂಡಿವಾಶ್ ಕೋಟೆಯನ್ನು ಮುತ್ತಿಗೆ ಹಾಕಲು ಪ್ರಯತ್ನಿಸುತ್ತಾನೆ. ಆದರೆ ಅವನ ಪ್ರಯತ್ನ ವಿಫಲವಾಗಿ ಬ್ರಿಟಿಷರು ಈ ಯುದ್ಧದಲ್ಲಿ ಕೂಡ ಮೇಲುಗೈ ಸಾಧಿಸುವಂತಾಗುತ್ತದೆ. ಮೂರನೇ ಕರ್ನಾಟಕ ಯುದ್ಧದಲ್ಲಿ prencharu ಮೂಲೆ ಗುಂಪಾಗುತ್ತಾರೆ ಮತ್ತು ಬ್ರಿಟಿಷರು ತಮ್ಮ ವಸಾಹತುಶಾಹಿಗಳನ್ನು ಇನ್ನೂ ಬಲಿಷ್ಠಪಡಿಸಿಕೊಂಡು ಭಾರತದಲ್ಲಿ ಬಲಿಷ್ಠ ಬುನಾದಿಯನ್ನು ಹಾಕಿಕೊಳ್ಳುತ್ತಾರೆ. ಇಂದಿನ ವಿಡಿಯೋಗೆ ಇಷ್ಟೇ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್.